ಸ್ನೇಹಿತರೆ ಗುಡ್ ಈವ್ನಿಂಗ್, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ ರೀ. Welcome to the class. ಎಲ್ರಿಗೂ ಕ್ಲಿಯರ್ ಅಲ್ವಾ? ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅವ್ರಿಗೂ ಕೂಡ ಲಿಂಕ್ ಅನ್ನು ಶೇರ್ ಮಾಡಿ ಮತ್ತು ತರಗತಿಗೆ ಜಾಯಿನ್ ಮಾಡಿಸಬಹುದು. ಓಕೆ, ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ. ಓಕೆ, ಮುಂಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂಥದ್ದು ನೋಡ್ತಾ ಬರೋಣ. Okay, T T marathon class ಏನಪ್ಪಾ ಅಂದ್ರೆ ರಾತ್ರಿ ಹತ್ತು ಮೂವತ್ತೈದಕ್ಕೆ ಇರುತ್ತೆ, ಜಾಯ್ನ್ ಆಗ್ರಿ. ಹಾಂ, ಏನ ನೆಕ್ಸ್ಟ್ ನೋಡ್ರಿ, H S T R G P S T ಆರ್ಗೆ ಸಂಬಂಧಪಟ್ಟಂಗ ಸಮಾಜ ವಿಜ್ಞಾನದ ಬ್ಯಾಚ್ ಕೋರ್ಸ್ ಕೂಡ ಏನಪ್ಪಾ ಅಂದ್ರೆ ಸ್ಟಾರ್ಟ್ ಆಗದ, ಅದನ್ನು ಕೂಡ ಜಾಯ್ನ್ ಆಗ್ಬೋದು. ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದು. ಗ್ರಾಮ ಅಧಿಕಾರಿ ಬ್ಯಾಚ್ ಕೋರ್ಸ್ ಕೂಡ ಇದೆ. ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಉಪಲಬ್ಧವಿದಾವೆ. ಈವೆಂಟ್ ಟೆಸ್ಟ್ಗಳು ಕೂಡ ನಿಮ್ಗೆ ಲಭ್ಯವಾಗ್ತವೆ, ಇದರ ಪ್ರಯೋಜನ ಪಡ್ಕೊಳ್ಳಿ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ನೂತನ ಸಮಗ್ರ ಬ್ಯಾಚ್ ಕೋರ್ಸು ಜುಲೈ ಎಂಟರಿಂದ ಆರಂಭಗೊಳ್ತಾ ಇದೆ. ಇನ್ನೂ ಯಾರು ಎನ್ರೋಲ್ ಆಗಿಲ್ಲ, ಈ ಜೂನ್ ಮೂವತ್ತರೊಳಗೆ ಎನ್ರೋಲ್ ಆಗ್ರಿ. ಸಂಪೂರ್ಣ ಪಠ್ಯಕ್ರಮಾಧಾರಿತ ತರಗತಿಗಳು ಜೊತೆಗೆ ಕ್ವಿಜ್ಗಳು, ಅಧ್ಯಾಯವಾರು ಪ್ರಶ್ನೋತ್ತರಗಳು, ಪಿ ಡಿ ಎಫ್ ಎಲ್ಲವೂ ಕೂಡ ನಿಮ್ಗೆ ಸಿಕ್ ಸಿಗ್ತದೆ. ವ್ಯಾಕರಣ ಮತ್ತು ಸಾಹಿತ್ಯ ಎರಡಕ್ಕೂ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಮೊದಲೇದು ಗವನಿ. ಗವನಿ ಪದದ ಸರಿಯಾದ ಸಮಾನಾರ್ಥಕ ಏನು? ಎಲ್ರಿಗೂ ನಮಸ್ಕಾರ. ನಿಂಗಣ್ಣ ಅವರೇ, ಹರ್ಷು, ನಿಂಗು ಪೂಜಾರಿ ಅವರೇ ನಮಸ್ಕಾರ, ಸಹನಾ ಅವರೇ, ನಿಂಗರಾಜ್, ಎಲ್ರಿಗೂ ನಮಸ್ಕಾರ. ಅವನು ಕೆಳಗಿರ್ಬೇಕ್ರಿ, ನೋಡೋಣ ಅಂತ. ಗವನಿ ಹಸು, ಓಣಿ, ಭೂಮಿ, ಕೊಡ ಅಂತ ಇದೆ. ಸುಮಾರು ಜನ ಹಸು ಕೊಡಾಕತ್ತೀರಿ. ಗವನಿ ಅಂದ್ರ ಓಣಿ ಆಗ್ತದ ಅಂತ ಕೆಲವ್ರು ಕೊಡಾಕತ್ತೀರಿ, ಹ್ಮ್ ಕೆಲವ್ರು ಭೂಮಿ ಕೊಡಾಕತ್ತೀರಿ. ಇಲ್ಲಿ ನೋಡ್ರಿ, ಗವನಿ ಅಂದ್ರ ಓಣಿ ಅಂತ ಅರ್ಥ. ಓಣಿ, ಗಲ್ಲಿ, ಆ ಓಣಿ, ಗಲ್ಲಿ ಅಥವಾ ಪ್ರಾಕಾರ ಅಂತ ಕೂಡ ಕರೀತಾರೆ. ಗೋಡೆ ಅಂತೂ ಬರ್ತದ, ಆವರಣ ಅಂತ ಕೂಡ ಅರ್ಥ ಕೊಡತ್ರಿ. ಓಕೆ, ಹಸು, ಹಸು ಇದು ಬೇರೆ. ಓಕೆ, ಹಸು ಅಂದ್ರೆ ಆಕಳು ಅಂತ ಕೂಡ ಕರಿತೀರಿ, ಆಕಳು, ಗೋವು ಅಂತ ಕರಿತೀರಿ. ಭೂಮಿ, ಭೂಮಿ ಅಂತ ಬಂದ್ರೆ ಏನಪ್ಪಾ ಅಂದ್ರೆ ಧರೆ, ವಸುಂಧರೆ, ಪೃಥ್ವಿ, ಆಮೇಲೆ ಅವನಿ, ಹೌದ್ರಿ, ಇವೆಲ್ಲ ಆಗ್ತಾವ. ಭೂಮಿ ಸಂಸ್ಕೃತ ಭಾಷೆ ಶಬ್ದ ಅನ್ನೋದು ನೆನಪಿಟ್ಕೋಬೇಕು. ಆಮೇಲೆ ಮಹಿ ಅಂತ ಕೂಡ ಕರಿತೀರಿ. ಮಹಿಧರ ಅಂದ್ರೆ ರಾಜ ಅಂತ ಅರ್ಥ ಕೊಡುತ್ತೆ. ಮಹಿ ಅಂದ್ರೂ ಕೂಡ ಭೂಮಿನೇ, ಇದು ಗೊತ್ತಿರ್ಲಿ. ಹಾ, ನಿಂಗಣ್ಣ ತಗೊಳ್ಳೋಣ್ರಿ. ಜಲಭೃತ್ತು ಈ ಪದದ ಸರಿಯಾದ ಸಮಾನಾರ್ಥಕ ಏನ್ ನೋಡ್ರಿ, ಜಲಭೃತ್ತು. ವೀರೇಶ್ ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ.
ಆತುರ, ಧೀರ, ನಿಂದಿಸು, ಮೋಡ ಅಂತ ಇದೆ. ಜಲಭೃತ್ತು, ಜಲ ಅಂದ್ರೆ ಏನ್ ಹೇಳ್ತೀವಿ? ನೀರು. ಓಕೆ, ಜಲಭೃತ್ತು ಅಂತ ಬಂದ್ರ ಏನಾಗತ್ತ? ಮೋಡ ಅಂತ ಆಗ್ತದ. ಮೋಡ, ನೀರದ ಅಂತ ಕೂಡ ಕರೀತಾರ. ನೀರದ ಅಂದ್ರ ಮೋಡ, ನೀರಜ ಅಂತಂದ್ರ ಕಮಲ ರೀ, ಕಮಲ. ಆಮೇಲೆ ಮೇಘ ಅಂತ ಕೂಡ ಕರಿತೀರಿ, ಮೇಘ. ಹೌದಾ? ಮೋಡ, ಮೇಘ, ನೀರದ, ಜಲಭೃತ್ತು, ಜೀಮೂತ. ಜೀಮೂತ ಅಂದ್ರೂ ಕೂಡ ಇದೇ ಆಗಿರ್ತದ, ಹೌದಲ್ವಾ? ಸರಿ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ಗಮನಿಸ್ಕೊಳ್ಳಿ. ಏನಂದ್ರ D L Narasimhachar, Sita Sharma, R Narasimhachar, Poti Narasimhachar. ನಾಲ್ಕು ಆಯ್ಕೆಗಳಿದಾವೆ. ಸೊ ಪ್ರಶ್ನೆ ಏನಂತಂದ್ರ ಕನ್ನಡದಲ್ಲಿ ಮೊದಲು ಸ್ನಾತಕೋತ್ತರ ಪದವಿ ಪಡೆದವರು, ಕನ್ನಡದಲ್ಲಿ ಮೊಟ್ಟ ಮೊದಲು ಸ್ನಾತಕೋತ್ತರ ಪದವಿ ಪಡೆದವರು ಯಾರಿ? ಕೆಲವರು ಎ ಕೊಡಾಕತ್ತೀರಿ, ಕೆಲವರು ಸಿ ಕೊಡಾಕತ್ತೀರಿ. ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ ಅವ್ರಿಗೆ. ಸಿ, ಸೊ ಇಲ್ಲಿ ಆಪ್ಷನ್ ಸಿ ಆಗ್ತದ, ಆರ್ ನರಸಿಂಹಾಚಾರ್ ಅಂತ ಹೇಳ್ರಿ. ಆರ್ ನರಸಿಂಹಾಚಾರ್ ಕನ್ನಡದಲ್ಲಿ ಮೊಟ್ಟ ಮೊದಲು ಸ್ನಾತಕೋತ್ತರ ಪದವಿ ಪಡೆದವರು ಅಂತ ಹೇಳಾಗತ್ತೆ. ಅರ್ಥ ಆಯ್ತಾ? ಏನ ಅದೇ ರೀತಿಯಾಗಿ ಇಸಿಲ ಎಂಬುದೇ ಕನ್ನಡದ ಮೊಟ್ಟ ಮೊದಲ ಶಬ್ದ ಅಂತ ಹೇಳಿದಂಥವ್ರು ಯಾರು? ಇಸಿಲ. ಇಸಿಲ ಎಂಬುದು ಕೋಟೆ ಅಥವಾ ಕೋಟೆ ಒಳಗಿನ ನಾಡು ಅಂತ ಕೂಡ ಕರೀತಾರೆ. ಈ ಶಬ್ದದ ಕುರಿತಾಗಿ ಮೊದಲ ಬಾರಿಗೆ ಮಾಹಿತಿ ಕೊಟ್ಟಂತವ್ರು ಯಾರು? ಉತ್ತರ ನೋಡಿ, ಡಿ ಎಲ್ ನರಸಿಂಹಾಚಾರ್ ಕರೆಕ್ಟ್ ಉತ್ತರ. ಇಸಿಲ ಎಂಬುದು ಬ್ರಹ್ಮಗಿರಿ ಶಾಸನದೊಳಗೆ ಕಂಡು ಬರ್ತದೆ, ಅಶೋಕನ ಬ್ರಹ್ಮಗಿರಿ ಶಾಸನ. ಓಕೆ, ಆಮೇಲೆ ಈ ಒಂದು ಡಿ ಎಲ್ ನರಸಿಂಹಾಚಾರ್ಯ ಏನಪ್ಪಾ ಅಂದ್ರ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ ಕೃತಿಯ ಮೊಟ್ಟ ಮೊದಲ ಸಂಪಾದಕರು, ವಡ್ಡಾರಾಧನೆ. ಓಕೆ, ಅದು ಗೊತ್ತಿರ್ಲಿ. ಇನ್ನ ಮತಪರವಾದ ವಿಭಾಗಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಕ್ಷೇಪ ವ್ಯಕ್ತಪಡಿಸಿದಂತ ಕವಿ ಯಾರು? ಕನ್ನಡ ಸಾಹಿತ್ಯ ಚರಿತ್ರೆ ಏನಿದೆ ಅಲ್ಲ ಅದರ ಅಧ್ಯಯನ ವಿಭಾಗ ಕ್ರಮದೊಳಗ ಮತಪರವಾದ ವಿಭಾಗಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಕ್ಷೇಪ ವ್ಯಕ್ತಪಡಿಸಿದವರು ಯಾರು ಅಂತ ಕೇಳಿದ್ರ ತೀತಾ ಶರ್ಮಾ ಅನ್ನೋದನ್ನ ನೆನ್ಪಿಟ್ಕೋಬೇಕು, ತೀತಾ ಶರ್ಮಾ. ಇನ್ನ ನೆಕ್ಸ್ಟ್ ನೋಡ್ರಿ, ತುರಿಪ ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ತುರಿಪ, ತುರಿಪ.
ಕೆರೆ, ಜಾಗ್ರತೆ, ಸ್ಥಿರತೆ, ತುರಿ ಅಂತ ಇದೆ. ತುರಿಪ ಸುಮಾರು ಜನ ಬಿ ಕೊಡತ್ತೀರಿ, ಕೆಲವು ಸಿ ಕೂಡ ಕೊಡಕತ್ತೀರಿ. ಸ್ಥಿರತೆ ಅಂತೇಳಿ ಜಾಗೃತಿ ಅಂತ ಅರ್ಥ ರೀ. ತುರಿಪ ಅಂದ್ರೆ ಜಾಗ್ರತೆ, ತ್ವರಿತೆ, ತ್ವರೆ ಮಾಡೋದು ಅಂತ ಹೇಳ್ತಾರೆ. ಆಸ್ತೆ ಪದದ ವಿರುದ್ಧ ಪದ ಏನ್ ನೋಡ್ರಿ? ಆಸ್ತೆ, ವಿರಸ್ತೆ, ಅನಾಸ್ತೆ, ನಿರಸ್ತೆ, ಮಿಲಿನ್ ಯಾವುದು ಅಲ್ಲ ಅಂತ ಇದೆ. ಆಸ್ತೆ, ಆಸ್ತೆ, ಅನಾಸ್ತೆ, ಆಪ್ಷನ್ ಬಿ ಸರಿಯಾದ ಆಯ್ಕೆ. ನಿತ್ಯ ಇದರ ವಿರುದ್ಧಾರ್ಥಕ ಯಾವ್ದಾಗ್ತದೆ? ನಿತ್ಯ. Ravi, welcome to the class friend. ನಿತ್ಯ, ನಿತ್ಯ ಅಂದ್ರೆ ಪ್ರತಿದಿನ, ನಿರಂತರ, ಅದರ ವಿರುದ್ಧ ಅನಿತ್ಯ ಅಂತ ಹೇಳ್ರಿ. ಓಕೆ, ನೆಕ್ಸ್ಟ್ ಪ್ರವೃತ್ತಿ ವಿರುದ್ಧ ಪದ ಏನ್ರಿ? ಪ್ರವೃತ್ತಿ. ಎಸ್ ಹರ್ಷ, ನಿತ್ಯ, ನಿತ್ಯ, ತತ್ಸಮ ತದ್ಭವಗಳು. ಇಲ್ಲಿ ಪ್ರವೃತ್ತಿ, ನಿವೃತ್ತಿ, ಪ್ರವೃತ್ತಿ, ನಿವೃತ್ತಿ ಆಪ್ಷನ್ ಬಿ ಆಗ್ತದ. ದ್ಯೂತ ಪದದ ತದ್ಭವ ರೂಪ ಏನ್ ನೋಡ್ರಿ? ದ್ಯೂತ. ಯಾವಾಗ್ಲೂ ತತ್ಸಮದೊಳಗ ಯಕಾರ ಇತ್ತಂದ್ರ ತದ್ಭವದೊಳಗ ಜಕಾರ ಬರ್ತದ, ಗೊತ್ತಿರ್ಲಿ. ಯತಿ ಬಂದ್ರ ಜತಿ, ಹೌದ್ರಿ? ಯಜ್ಞ ಬಂದ್ರ ಜನ್ನ, ಆಮೇಲೆ ಯಾತ್ರೆ ಅಂತ ಬಂದ್ರ ಜಾತ್ರೆ ಅಂತ ಆಗ್ತದ, ಕರೆಕ್ಟಾ? ಆಮೇಲೆ ಯಂತ್ರ ಅಂತ ಬಂದ್ರ ಜಂತ್ರ ಅಂತ ಕರಿತೀವಿ, ಜಂತ್ರ. ಸೊ ಈ ತರ ದ್ಯೂತ ಬಂದ್ರ ಜೂಜು ಅಂತ ಹೇಳ್ರಿ. ಆಮೇಲೆ ಯೋಗಿ, ಯೋಗಿ ಬಂದ್ರ ಜೋಗಿ ಅಂತ ಕರಿತೀವಿ, ಜೋಗಿ. ಈ ತರ ಎಲ್ಲ ಯಕಾರಕ್ಕ ಜಕಾರ ಬರ್ತದ ತದ್ಭವದೊಳಗ, ಇದು ಗೊತ್ತಿರ್ಲಿ. ಘೋಷಣ ತದ್ಭವ ರೂಪ ಏನ್ ನೋಡ್ರಿ? ಘೋಷಣ. Ravi, class time nine thirty five ಅಥವಾ ನೈನ್ ಫಾರ್ಟಿಗೆ ಒಂಚೂರು ಹೆಚ್ಚು ಕಡಿಮೆ ಆಗ್ತಿರ್ತದೆ ಹಿಂದೆ ಮುಂದೆ. Ramesh Academy ಅಂತ ಟೆಲಿಗ್ರಾಮ್ಗೆ ಜಾಯಿನ್ ಆಗ್ರಿ. ಅಂದ್ರೆ ನಾನು ಯಾವುದೇ ಲೈವ್ ಕ್ಲಾಸ್ ಹಾಕುವಾಗ ಅಲ್ಲಿ ಇದನ್ನ ಹಾಕಿರ್ತೇನೆ ಲಿಂಕು, ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ. ಏನು ಯಾರೆಲ್ಲ ಹೊಸಬ್ರಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಸೊ ಇಲ್ಲಿ ಘೋಷಣ, ಘೋಷಣೆ, ಘೋಷಣ, ಘೋಷಣೆ. ಇನ್ನೊಂದೇನ್ ಗೊತ್ತಾ? ಆ ಕಾರಾಂತ್ಯಗಳು ಏಕಾರಾಂತ್ಯವಾಗ್ತಾವ, ಕೆಲವೊಂದ್ಸಲ ಅಕಾರಾಂತ್ಯವಾಗೋದು ಉಂಟು. ಕಾರಾಂತ್ಯ ಅಂದ್ರ ಆಕಾರದಿಂದ ಕೊನೆಗೊಳ್ಳುವ ಶಬ್ದಗಳು ತದ್ಬೋದೊಳಗ ಏಕಾರ ಪಡ್ಕೊಂತಾವ್. ಉದಾಹರಣೆಗೆ ಶಾಲಾ, ಶಾಲೆ, ಮಾಲಾ, ಮಾಲೆ, ವಧ, ವಧೆ, ಹೌದಾ? ಸೊ ಈ ತರ ಏನಪ್ಪಾ ಅಂದ್ರೆ ಕಂಡು ಬರ್ತಾವ ಆಕಾರಾಂತ್ಯಗಳು ಏಕಾರವನ್ನ ಪಡ್ಕೊಳ್ಳುವಂಥದ್ದು ನಾವಿಲ್ಲಿ ಗಮನಿಸ್ಕೋಬೇಕು. ನೆಕ್ಸ್ಟ್ ಮುಂದಿನ ನೋಡ್ರಿ, ವೃಂದ ತದ್ಭವ ರೂಪವೇನು? ವೃಂದ, ಬಾಲ ಬಾಲೆ, ಭಾಷಾ ಭಾಷೆ, ಇವೆಲ್ಲ ಬರ್ತಾವ್ರಿ. ವೃಂದ ಚಂದ ಆಗ್ತದ ಇಲ್ಲಿ, ವೃಂದ ಚಂದ. ಆದ್ರೆ ವಕಾರಕ್ಕ ಬಕಾರ ಬರ್ತದೆ, ಅದು ಗೊತ್ತಿರ್ಲಿ. ಉದಾಹರಣೆಗೆ ವಸತಿ, ತತ್ಸಮದೊಳಗ ವಸತಿ ಇದ್ರ ತದ್ಬೊಳಗ ಬಸದಿ ಅಂತ ಆಗ್ತದ, ಹೌದಾ? ಆಮೇಲೆ ವೀರ ಅಂತಿದ್ರ ತದ್ಬೋದೊಳಗ ಬೀರ ಆಗ್ತದ. ವಿಜ್ಞಾನ ಅಂತ ಬಂದ್ರ ತದ್ಬೋದೊಳಗ ಏನಾಗತ್ತ ಸ್ನೇಹಿತರೆ? ಭಿನ್ನಾಣ ಅಂತ ಆಗ್ತದ, ಭಿನ್ನಾಣ. ಓಕೆ, ಆಮೇಲೆ ಮತ್ತೆ ಯಾವ್ದ್ರಿ? ವಿಧಿ, ಇಲ್ಲಿ ಬಿದಿ. ಈ ತರ ಏನಪ್ಪಾ ಅಂದ್ರ ವಕಾರಕ್ಕ ಬಕಾರ ಬರುವಂತದ್ದು ನೀವು ಗಮನಿಸ್ಕೋಬೇಕು. Next P Q R S ಅರ್ಥ ಬರುವಂತ ಇವುಗಳನ್ನ ನೀವು ಜೋಡಿಸ್ಬೇಕು. ಉತ್ತರ ಏನಾಗ್ತದ? ವೃಷಭ ಬಸವ ಕರೆಕ್ಟ್, ಸ್ಪೈಡರ್. ಹಾ ಸುಭಾಷ್ ಕರೆಕ್ಟ್. ಭಿನ್ನಾಣ ವೈಯಾರ ಅಂತ ಅರ್ಥ ಕೊಡುತ್ತೆ. ಇನ್ನು ಇಲ್ಲಿ ಬಹಳ ಜನ ಏನ್ ಮಾಡಕತ್ತೀರಾ, ಬಿ ಕೊಡತ್ತೀರ. ಈ ತರ ಕೊಟ್ಟಾಗ ನಾನು ಹೇಳಿದೀನಿ ಏನಂದ್ರ ಕ್ರಿಯಾಪದ ಕಂಡಿಡ್ರಿ, ಕ್ರಿಯಾಪದ ಎಲ್ಲಿ ಉತ್ತರ ಅಲ್ಲಿ ಇರ್ತದ. ಓಕೆ, ಹಿಂಡಿ ಹಿಪ್ಪಿಯಾಗಿಸಿವೆ, ಕ್ರಿಯಾಪದ ಪಿ ಆಗದ, ಪಿ ಇರೋದು ಒಂದೇ ಆಗದ, ಆಪ್ಷನ್ ಬಿ ಉತ್ತರ ಈಸಿಯಾಗಿ ಗುರುತಿಸ್ಕೋಬಹುದು. ಹೆಂಗ? ಆರ್ ಎಸ್ ಕ್ಯೂ ಪಿ ಹೇಳ್ತದ ಅದು. ಶೋಷಣೆ ಮತ್ತು ದೌರ್ಜನ್ಯ ದೀನ ದಲಿತರನ್ನು ಹಿಂಡಿ ಹಿಪ್ಪೆಯಾಗಿಸುವೆ, ಆಪ್ಷನ್ ಬಿ ಸರಿಯಾದ ಆಯ್ಕೆ. ಈ ತರ ಪಿ ಕ್ಯೂ ಆರ್ ಎಸ್ ಶಬ್ದಗಳನ್ನು ಜೋಡಿಸ್ಲಿಕ್ಕೆ ಕೊಟ್ಟಾಗ ಕ್ರಿಯಾಪದ ಕಂಡುಹಿಡಿಯಬೇಕು. ಇನ್ ಇದನ್ನ ನೋಡಿ ಉತ್ತರ ಏನಾಗ್ತದ? ನಾಗರತ್ನವರ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅಲ್ಲಿ ಕೂಡ ಫ್ರೀ ಕ್ಲಾಸಸ್ ನಡೀತಾ ಇರ್ತಾವ. ಹತ್ತು ಮೂವತ್ತೈದಕ್ಕ ಫ್ರೀ ಕ್ಲಾಸ್ ಐತಿ, ಎಸ್ಪೆಷಲಿ ಟಿ ಇ ಟಿಗೆ ಸಂಬಂಧಪಟ್ಟಂಗ ಕ್ಲಾಸಸ್ ನೋಡ್ತಿರ್ತೀವಿ, ಜಾಯಿನ್ ಆಗ್ರಿ. ಹ್ಮ್ ಮತ್ತು ಉಳಿದಿದ್ದ ಎಕ್ಸಾಮ್ಗಳು ಕೂಡ ಹೆಲ್ಪ್ಫುಲ್ ಆಗ್ತದ. ಇನ್ ಇಲ್ಲಿ ಏನ್ ಕೊಡಕತ್ತೀರಪ್ಪ? ಸಿ ಕೊಡಾಕತ್ತೀರಿ ನೋಡ್ರಿ, ಏನಾಗದ? ಭಾಗ ಹಾಗೂ ಪಕ್ಷಪಾತ ದೇವರ ಸೃಷ್ಟಿಯ ಮೇಲು ಕೀಳು ಭಾಗಗಳಾಗಿವೆ ಅಂತಿದೆ. ಸೊ ಇಲ್ಲಿ ಎಸ್ ಎನ್ನುವಂಥದ್ದು ಕ್ರಿಯಾಪದ, ಹೌದಾ? ಎರಡ್ ಕಡೆ ಐತಿ, ಇದ್ರೊಳಗೆ ಯಾವುದು? ಆರ್ ಕ್ಯೂ ಪಿ ಎಸ್ ಏನಾಗ್ತದ? ಮೇಲು ಕೀಳು ದೇವರ ಸೃಷ್ಟಿಯ ಹಾಗೂ ಪಕ್ಷಪಾತ ಭಾಗಗಳಾಗಿವೆ ಅಂತಿದೆ. ಅಷ್ಟೊಂದು ಅರ್ಥ ಸಮಂಜಸ ಆಗ್ತಿಲ್ಲ. ಸೊ ಸಿ ಏನಾಗ್ತದ? ಮೇಲು ಕೀಳು ಹಾಗೂ ಪಕ್ಷಪಾತ, ಕರೆಕ್ಟ್ ಅಲ್ವಾ? ಮೇಲು ಕೀಳು ಹಾಗೂ ಪಕ್ಷಪಾತ ದೇವರ ಸೃಷ್ಟಿಯ ಭಾಗಗಳಾಗಿವೆ, ಇದು ಅರ್ಥವತ್ತಾಗ್ತದ. ಸೊ ಹಂಗಾಗಿ ಆಪ್ಷನ್ ಸಿ ಸರಿಯಾದ ಆಯ್ಕೆ, ಆಪ್ಷನ್ ಸಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ಳಿ. ಇದನ್ನ ನೋಡಿ ಸ್ನೇಹಿತರೆ, ಸಾನ್ವಿ ನಮಸ್ಕಾರ. ವೀರೇಶ್, ವರ್ಕ್ ಜಾಸ್ತಿನಾ? ಏನ್ ಏನ್ ಕೆಲಸ ಮಾಡ್ತೀರಪ್ಪ ನೀವು? ವರ್ಕ್ ಜಾಸ್ತಿ ಅಂದ್ಕೊಳ್ಳಿ, ಇಲ್ಲಿ ಬೇರೆ ಅರ್ಥ ತಿಳ್ಕೊಂತಾರ ನಮ್ಮ ಹುಡುಗರು, ಅಣ್ಣಂದ್ ಏನ್ ಕೆಲಸ ಇದೆ ಅಂತ ಹೇಳಿ. ಓಕೆ, ಇಲ್ಲಿ ಏನಾಗ್ತದ? ಸುಮಾರು ಜನ ಬಿ ಕೊಡಾಕತ್ತೀರಿ, ಆರ್ ಕ್ಯೂ ಪಿ ಎಸ್. ಇಲ್ಲಿ ನೆಮ್ಮದಿಯ ಬದುಕು ನೀಡುವುದು, ಇದೇನಪ್ಪಾ ಅಂದ್ರೆ ಕ್ರಿಯಾಪದ. ರವಿಕುಮಾರ್ ಪೊಲೀಸ್ ಆಗಿದ್ರಿ, ವೆರಿ ಗುಡ್ ರೀ, ನೈಸ್ ಸ್ನೇಹಿತರೆ. ಸರ್ ಇಲ್ಲಿ ನೋಡ್ರಿ ಏನಂತಂದ್ರ ಆ ಇಂದು ಹಿರಿಯರು ಸುರಿಸಿದ ರಕ್ತ ನಂತರ ಪಿ ನಂತರದ ಪೀಳಿಗೆಗೆ ನೆಮ್ಮದಿಯ ಬದುಕು ನೀಡುವುದು. ಇಂದು ಹಿರಿಯರು ಸುರಿಸಿದ ರಕ್ತ ನಂತರದ ಪೀಳಿಗೆಗೆ ನೆಮ್ಮದಿಯ ಬದುಕು ನೀಡುತ್ತತಿ. ಸ್ವಾತಂತ್ರ್ಯ ಚಳುವಳಿಯ ಹೋರಾಟ ಸಮಯದೊಳಗ ಅನೇಕ ಮಹನೀಯರು ತಮ್ಮ ರಕ್ತವನ್ನು ಸುರಿಸಿ ನಮಗ ಏನಪ್ಪಾ ಅಂತಂದ್ರ ಒಂದು ಒಳ್ಳೆ ಬದುಕನ್ನು ಕಲ್ಪಿಸಿಕೊಟ್ಟಾರ, ಹೌದಲ್ವಾ? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹತ್ತೊಂಬತ್ತರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರು ನಡೆದಿರುವಂತ ಘಟನೆ ಒಂದು ಚಿಕ್ಕ ಉದಾಹರಣೆ ನಾವು ತೆಗೆದುಕೊಂಡ್ರೆ ಸಾಕು. ಎಷ್ಟು ಅಮಾಯಕರು ಏನಪ್ಪಾ ಅಂದ್ರೆ ಬಲಿ ತೆಗೆದುಕೊಂತು ಆ ಘಟನೆ. ಸೊ ಆಮೇಲೆ ಅಷ್ಟು ಹೋರಾಟ ನಡೆಸಿ ಅವರು ಒಂದು ಅತ್ಯುತ್ತಮ ಜೀವನ ನಮಗ ಒಂದು ಬಳುವಳಿ ಕೊಟ್ಟಿರುವಂತದ್ದು ಗಮನಿಸ್ಕೊಂತೀರಿ. ಹಾಗಾಗಿ ಪ್ರಸ್ತುತ ನೀವು ಕೂಡ ಏನಪ್ಪಾ ಅಂದ್ರೆ ಎಷ್ಟರ ಮಟ್ಟಿಗೆ ಒಂದು ಶ್ರಮ ಪಡ್ತೀರಿ, ಮುಂದಿನ ಭವಿಷ್ಯ ಅಷ್ಟು ಉತ್ತಮವಾಗಿರ್ತತೆ ನಿಮ್ದು ನಿಮ್ಮ ಮಕ್ಕಳದು ಅಲ್ವಾ? ವೀರೇಶಣ್ಣ ಪಂಚಾಯತಿ ಪರಮೇಶಿ ಕೆಲಸ, ಓಕೆ ರೀ. ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ. ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟರ್ ಅದಾರ, ಅಡ್ಡಿಲ್ಲ. ನಮ್ಮಲ್ಲಿ ವೀರೇಶ ಪಂಚಾಯತಿ ಕಲೆಕ್ಟರ್ ಅದಾರ. ಆಮೇಲೆ ರವಿಕುಮಾರ್ ಅವರು ಸದ್ಯ ಪೊಲೀಸ್ ಇದಾರ. ಇಂಗ್ಲಿಷ್ದ ಮಲೇಶ್ ಮಾಡೋಣ. ಓಕೆ, ಇಲ್ಲಿ ಸುಮಾರು ಉತ್ತರ ಆಪ್ಷನ್ ಎ ಕೊಡಾಕತ್ತೀರಿ, ಕೆಲವರೆಲ್ಲ ಬಿ ಕೊಡಾಕತ್ತೀರಿ. ಇಟ್ಟುಕೊಂಡಿದ್ದಾನೆ ಆರ್ ಕ್ರಿಯಾಪದ, ಇದು ಕೊನೆಗೆ ಬರ್ಬೇಕು. ಎಲ್ಲೈತಿ? ಎರಡ್ ಕಡೆ ಐತಿ, ಹಂಗಾರ ಬಿ ಮತ್ತು ಸಿ ತಪ್ಪಾಗ್ತದೆ. ಸೊ ಏನ್ ನೋಡ್ರಿ, ಡಿ ಗಮನಿಸ್ಕೊಡ್ರಿ. ಕ್ಯೂ ಎಸ್ ಪಿ ಆರ್ ಜಾತಿಯನ್ನ ಮಾನವ ಹುಟ್ಟುತ್ತಲೇ ತನ್ನ ಬಲಗೈಯಲ್ಲಿ ಬಲಗಲಲ್ಲಿಯೇ ಇಟ್ಟುಕೊಂಡಿದ್ದಾನೆ ಅಂತಿದೆ. ಎಸ್ ಕ್ಯೂ ಪಿ ಆರ್ ಏನಾಗತ್ತೆ ನೋಡ್ರಿ, ಫಸ್ಟ್ ಇದು ಬರ್ಬೇಕು, ಮಾನವ ಹುಟ್ಟುತ್ತಲೇ ಜಾತಿಯನ್ನು ತನ್ನ ಬಗಲಲ್ಲಿಯೇ ಇಟ್ಟುಕೊಂಡಿದ್ದಾನೆ ಅಂತೇಳಿ. ಎಸ್ ಕ್ಯೂ ಪಿ ಆರ್ ಸರಿಯಾದ ಆಯ್ಕೆ ರೀ.
ಎಸ್, ನೆಕ್ಸ್ಟ್ ನೋಡ್ರಿ ನಿಂಗಣ್ಣ, ಏನ್ ವಿಶೇಷತೆ ಅಲ್ಲ, ನೀವು ಹೇಳ್ಬೇಕೀಗ. ಓಕೆ, ಸಾಮಾನ್ಯವಾಗಿ ಈ ತರ ಗ್ರೂಪ್ ಸಿ ಒಳಗೂ ಕೂಡ ಒಂದು ಕ್ವಶನ್ ಬಂದಿರ್ಬೋದು, ಕೆಲವೊಂದ್ಸಲ ಬರ್ತ ಬರ್ತದ, ಕೆಲವೊಂದ್ಸಲ ಬರ್ತಾ ಇರ್ಬೋದು. ಎಸ್ ಡಿ ಎಫ್ ಡಿ ಒಳಗೆ ಫಿಕ್ಸ್ ಇವು. Okay, P Q R S ವಾಕ್ಯಗಳು ಬಂದಿರ್ತಾವ, ಈ ವಾಕ್ಯಗಳನ್ನ ಅರ್ಥಬದ್ಧವಾಗಿ ನೀವು ಜೋಡಿಸ್ಬೇಕು. ಕೆಲವೊಂದ್ಸಲ ಗ್ರೂಪ್ ಸಿ ಒಳಗ ತರ್ಟಿ ಫೈವ್ ಕ್ವಶನ್ಸ್ ಇದ್ದಾಗ ಒಂದು ಕ್ವಶನ್ ಮಾತ್ರ ಕೇಳಿದ್ರೆ ಕೇಳ್ತಿರ್ತಾನೆ. ಯಾವ್ದು ನೋಡ್ರಿ ಉತ್ತರ ಏನಾಗ್ತದೆ? ಈ ತರ ವಾಕ್ಯಗಳನ್ನ ಕೊಟ್ಟಾಗ ನಾಲ್ಕು ವಾಕ್ಯಗಳನ್ನ ಮೊದಲು ಓದ್ಕೊಳ್ಳಿ, ಅರ್ಥೈಸ್ಕೊಳ್ಳಿ, ಯಾವ್ದು ಮೊದಲು ಯಾವ್ದು ಕೊನೆಗೆ ಬರ್ತದ ಅಂತ ನಿಮ್ಗೆ ಅರ್ಥ ಆಗ್ತದೆ. ಅದ್ರ ಮೇಲೆ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಗಮನಿಸ್ಕೋಬಹುದು. ಡಿಗ್ರಿ ಫೈನಲ್ ಸಮ್ಮ ಅಭಿಷೇಕ್ ಅಡ್ಡಿಲ್ಲ, ಈಗಲಿಂದನ ಪ್ರಿಪ್ರೇಷನ್ ನಡೆಸಿರಲ್ಲ, ಅದು ಒಳ್ಳೇದು. Kannada marathon Netra madam, Kannada marathon exam ಬರ್ಲಿ ರೀ, ಹಾಂ ಮಾಡೋಣ ಅಂತ ಹಿಂಗಣ ಆಗತ್ತೆ, don't worry ರೀ. ಏನು ಇಲ್ಲಿ ಡಿ ಕೊಡಾಕತ್ತೀರಲ್ಲ, Q S Q R P S. Okay, Anjappa ನೋಡಲು ಸುಂದರವಾಗಿದ್ದ, ಇಲ್ಲಿಂದ ಸ್ಟಾರ್ಟ್ ಮಾಡಕತ್ತೀರಿ. ಕೆಲವೊಂದ್ಸಲ ಕತೆಗಳೇನಂತಂದ್ರೆ ಹಿಂಗಾಗ್ತಾವ, ಒಂದಾನೊಂದು ಕಾಲದಲ್ಲಿ ಅಥವಾ ಹಿಂಗೆಲ್ಲ. ಅಂಜಪ್ಪ ನೋಡಲು ಸುಂದರವಾಗಿದ್ದ, ಹಳ್ಳಿಯ ಹೆಂಗಸರು ಇವನ ರೂಪಕ್ಕೆ ಮಾತುಗಾರಿಕೆಗೆ ಮರುಳಾಗದೆ ಇರುತ್ತಿರಲಿಲ್ಲ. ವಯಸ್ಸಾದ ಹೆಣ್ಣು ಮಕ್ಕಳ ಜೊತೆಗೆ ಆತಂಕವಿಲ್ಲದೆ ಹರಟೆ ಹೊಡೆಯುತ್ತಿದ್ದ. ಓಕೆ, ಕೊನೆಗೆ ಆದ್ರೆ ಚಿಕ್ಕ ವಯಸ್ಸಿನವರಾದರೆ ಅಂಜಪ್ಪ ಹಿಂದೇಟು ಹಾಕುತ್ತಿದ್ದ. ರಸಿಕ ಅಂಜಪ್ಪ, ಆಪ್ಷನ್ ಡಿ. ಹ್ಮ್ ಸೊ ಇದು ಡಿ ಸರಿಯಾದ ಆಯ್ಕೆ ಆಗ್ತದೆ, ಡಿ. ಮುಂದೆ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ಕೋಬೇಕು. ಈ ತರ ವಾಕ್ಯಗಳು ಬಂದಾಗ ಸರಿಯಾಗಿ ಗಮನಿಸ್ಕೊಳ್ಳಿ. ಕೆಲವೊಂದ್ಸಲ ತಪ್ಪುಗಳಿದ್ರು ನೀವೇ ಸರಿಪಡಿಸ್ಕೊಂಡು ಓದುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತವೆ, ಸರಿಯಾಗಿ ಗಮನಿಸ್ಕೋಬೇಕು. ರಾಜೀವ್ ನೋಡೋಣ ಸ್ನೇಹಿತರೆ, ಆಗಬಹುದು ಸದ್ಯದ್ರೊಳಗ. ದೇವೇಂದ್ರ ಡಿಗ್ರಿ ಫೈನಲ್, ಓಕೆ ಸ್ನೇಹಿತರೆ. ಇನ್ನು ಇಲ್ಲಿ ಡಿ ಕೊಡಾಕತ್ತೀರಿ, ಗೌರಮ್ಮನವರು ಕನ್ನಡ ನವೋದಯ ಕಾಲದ ಸೃಜನಶೀಲ ಮಹಿಳಾ ಸಾಹಿತಿಯಾಗಿದ್ದಾರೆ ಅಂತ ಇದೆ. ಯಾವ್ದು ತಪ್ಪಿಲ್ವಲ್ಲ? ಓಕೆ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ, ತಪ್ಪಿದ್ರೆ ಅದನ್ನು ಗುರುತಿಸ್ಕೋವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಇತ್ತು, ಇದನ್ನ ಗಮನಿಸ್ಕೊಳ್ಳಿ.
ಶ್ರೀಮತಿ ದೀರ್ಘ ಬರ್ಬೇಕಾಗಿತ್ತು, ದೀರ್ಘ ಇಲ್ಲ. ಜಯದೇವಿ ತಾಯಿ ಲಿಗಾಡೆ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ. ಓಕೆ, ಎ ತಪ್ಪಾಗದ. ಸರಿ, ಇನ್ನ ನೆಕ್ಸ್ಟ್ ನೋಡ್ರಿ, ಈ ಬಾರಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸಗಳ ಕಾಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಓಕೆ, ಎಲ್ಲಿ ಅಂದ್ರ ಮಂಡ್ಯದೊಳಗ. ಎಷ್ಟನೇದ್ರಿ ಇದು? ಈ ಬಾರಿ ಈ ವರ್ಷ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ಸಾಮಾನ್ಯವಾಗಿ ನಡಿ ನಡೆಯುವಂಥದ್ದು. ಇದು ಎಷ್ಟನೇದಾಗಿರ್ತತಿ? ಎಷ್ಟನೇದಾಗಿರ್ತತಿ? ಎಂಬತ್ತೇಳನೇದು. ವೆರಿ ಗುಡ್ ರೀ. ಎಂಬತ್ತಾರನೇದಲ್ಲಿ ನಡೀತು ಈ ಹಿಂದೆ. ಎಂಬತ್ತಾರನೇದು ಹಾವೇರಿ ಕಂಡು ಬಂತು, ಹೌದಲ್ವಾ? ಹಾವೇರಿ ಅಲ್ಲಿ ಅಲ್ಲಿ ಯಾರ್ದು ಯಾರಾಗಿದ್ರು ಅಧ್ಯಕ್ಷರು? ಯಾರಾಗಿದ್ರು? ದೊಡ್ಡ ರಂಗೇಗೌಡರು. ನೆನ್ಪಿಟ್ಕೊಡ್ರಿ, ದೊಡ್ಡ ರಂಗೇಗೌಡರು. ಕೆಲವರು ಕೊಡಕತ್ತೀರಿ, ವೆರಿ ಗುಡ್ ರೀ. ದೊಡ್ಡ ರಂಗೇಗೌಡರು ಏನಪ್ಪಾ ಅಂದ್ರೆ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರ. ಸೊ ಇವರನ್ನ ಪ್ರಘಾತಗಳ ಸಾಮ್ರಾಟ ಅಂತ ಕರೀತಾರ. ಪ್ರಘಾತಗಳ ಸಾಮ್ರಾಟ, ಪ್ರಘಾತಗಳ ಸಾಮ್ರಾಟ ಯಾರು ಅಂದ್ರ ದೊಡ್ಡ ರಂಗೇಗೌಡರು. ಸುನೀತಗಳ ಸಾಮ್ರಾಟ ಯಾರು ಅಂತಂದ್ರ ಅದು ನಮ್ಮ ಚನವೀರ್ ಕಣ್ವಿ ಅವರಾಗಿರ್ತಾರೆ. ನೆಕ್ಸ್ಟ್ ತಬೇಲಿ ಈ ಪದದ ಸರಿಯಾದ ಸಮಾನಾರ್ಥಕ ನೋಡ್ರಿ. ತಬೇಲಿ. ಗುರು ರಾತ್ರಿ ಅಶ್ವಶಾಲೆ ಸಿದ್ಧಪಡಿಸುವಂತಿದೆ. ಕೆಲವರು ಸಿದ್ಧಪಡಿಸು ಕೊಡಕತ್ತೀರಿ, ಕೆಲವರು ಅಶ್ವಶಾಲೆ ಕೊಡಕತ್ತೀರಿ. ಓಕೆ, ಅಶ್ವಶಾಲೆ ಆಗಿರ್ತದೆ. ಇನ್ನ ರಾತ್ರಿ ತಮ ಅಂತ ಕೂಡ ಕರೀತಾರ, ತಮಾಂದ ಅಂತ ಹೇಳ್ತೀವಿ. ತಮಾಂದ, ತಮ ಅಂದ್ರ ಕತ್ತಲು ಕೂಡ ಆಗ್ತದ. ಓಕೆ, ತಮ್ಮ ಅಲ್ಲ ತಮ. ಆಮೇಲೆ ಅಂಧಕಾರ, ಅಂಧಕಾರ ಅಂತಂದ್ರು ಕತ್ಲು ಆಗ್ತದ. ಓಕೆ, ತಿಮಿರ, ತಿಮಿರ ಅಂತ ಹೇಳ್ತೀರಿ. ತಿಮಿರ ಬಂದ್ರ ಕತ್ತಲು, ತಿಮಿರು, ತಿಮಿರು ಅಂತ ಬಂದ್ರ ಸೊಕ್ಕು ಆಗ್ತದ. ಸೊಕ್ಕು, ಅಹಂಕಾರ. ಹ್ಮ್ ಇವುಗಳನ್ನ ಚೂರು ನೆನಪಿಟ್ಕೊಳ್ರಿ. ಗುರು ಅಂದ್ರೆ ದೊಡ್ಡ ಅಂತ ಅರ್ಥ ಕೊಡತ್ತ, ಇನ್ನೊಂದು ಶಿಕ್ಷಣ ನೀಡುವಂತವನು ಅಂತ ಹೇಳ್ತೀವಿ. ನೆಕ್ಸ್ಟ್ ದೀಡು ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ದೀಡು. ಮನಜ. ಹಾ, ಖುಷಿ ಅವ್ರೆ, ವೆರಿ ಗುಡ್ ರೀ. ಆ ಕಾವ್ಯನಾಮಗಳು ಎರಡು ಬರ್ತಾವ, ಒಂದು ಮನುಜ, ಇನ್ನೊಂದು ಮನಜ. ಇಲ್ಲಿ ಮನುಜ ಅಂತಂದ್ರೆ ಏನ್ ಗೊತ್ತಾ? ಮನುಜ ಅಂತ ಬಂದ್ರ ಇದು ಕಾವ್ಯನಾಮ ದೊಡ್ಡ ರಂಗೇಗೌಡ್ರದು. ದೊಡ್ಡ ರಂಗೇಗೌಡ್ರದು ಮನುಜ. ಮನಜ ಬಂದ್ರ ಮನಜವರಯ್ಯ.
ಇನ್ನ ದೀಡು, ಸುಮಾರು ಜನ ದಶಮಾನ ಕೊಡಾಕತ್ತೀರಿ, ಕೆಲವರು ದೀಪ ಕೊಡಾಕತ್ತೀರಿ. ಹ್ಮ್ ದೀಡು ಅಂದ್ರೆ ಒತ್ತೆ, ಒತ್ತೆ ಆಗಿಡುವಂಥದ್ದು, ಅಡವಿಡುವಂಥದ್ದು. ಓಕೆ, ಅಡವಿಡುವಂಥದ್ದು, ಒತ್ತೆ ಇಡುವಂಥದ್ದಕ್ಕೆ ದೀಡು ಅಂತ ಕರೀತಾರೆ. ನೆಕ್ಸ್ಟ್ ನಿವಹ. ನಿವಹ ಪದದ ಸರಿಯಾದ ಸಮಾನಾರ್ಥಕ ಯಾವ್ದು ನೋಡ್ರಿ. ನಿವಹ, ನಿವಹ ಅಂದ್ರ ಗುಂಪು, ಸಮೂಹ, ಆಳಿ, ಗಡಣ, ತತಿ. ಹೌದಾ? ಇವೆಲ್ಲ ಅರ್ಥಗಳನ್ನು ಹೊಂದಿರ್ತದ. ತತಿ ನಾಟ್ ತತ್ತಿ, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಹ್ಮ್ ಗುಣವಾಚಕ, ಪರಿಮಾಣವಾಚಕ, ವಸ್ತುವಾಚಕ, ಯಾವುದೂ ಅಲ್ಲ. ರೂಢ, ಅಂಕಿತ, ಅನ್ವರ್ತಕ ಡ್ಯಾಶರ ವಿಧಗಳು. ರೂಢ, ಅಂಕಿತ, ಅನ್ವರ್ತಕ ಈ ಕೆಳಗಿನ ಯಾವುದ್ರ ವಿಧಗಳು? ಉತ್ತರ ನೋಡಿ. ಗುಣವಾಚಕ, ಪರಿಮಾಣವಾಚಕ, ವಸ್ತುವಾಚಕ, ಯಾವುದು ಅಲ್ಲ ಅಂತಿದೆ. ಸೊ ಇವು ವಸ್ತುವಾಚಕದ ವಿಧಗಳಾಗಿರ್ತಾವ, ನೆನ್ಪಿಟ್ಕೊಳ್ರಿ. ವಸ್ತುವಾಚಕ ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ ಅಂತ ನಾವು ಕರಿತೀವಿ. ಹೌದಾ? ರೂಢನಾಮ ಅಂದ್ರೆ ರೂಢಿಯಿಂದ ಕರೆಯುವಂತ ಹೆಸರುಗಳು. ಪುಸ್ತಕ, ಮಣ್ಣು, ಗುಡ್ಡ, ಬೆಟ್ಟ, ಪರ್ವತ, ದೇಶ ಇವೆಲ್ಲ ಆಗಿರ್ತಾವ, ರೂಢಿಯಿಂದ ಕರ್ಕೊಂಡ್ ಬಂದಿರ್ತೀವಿ. ಅಂಕಿತನಾಮ ಅಂದ್ರೆ ಅವುಗಳಿಗೆ ಹೆಸರಿಟ್ಟು ಗುರುತಿಸುವಂತವುಗಳು. ಲಾಸ್ಟ್ ಟೈಮ್ ಒಂದು ಎಕ್ಸಾಮ್ ಒಳಗೆ ಕ್ವಶನ್ ಆಗದ, ವ್ಯವಹಾರಕ್ಕಾಗಿ ಇಟ್ಟು ಕರೆಯಲ್ಪಡುವಂತ ಹೆಸರುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ವ್ಯವಹಾರಕ್ಕಾಗಿ ಕರೆಯಲ್ಪಡುವಂತ ಹೆಸರುಗಳು ಅಂಕಿತನಾಮಗಳು. ಈಗ ಪರ್ವತ, ನಾನು ಅದನ್ನ ಗುರುತಿಸ್ಕೋಬೇಕಾಗದ. ಹಿಮಾಲಯ ಪರ್ವತ ಅಂಕಿತನಾಮ ಹೆಸರಿಟ್ಟು ಕರಿತೀನಿ. ದೇಶ, ಭಾರತ ದೇಶ ಹೆಸರಿಟ್ಟು ಕರಿತೀನಿ ಅಂಕಿತನಾಮ. ನಿಮ್ಮ ಹೆಸರುಗಳು, ನಮ್ಮ ಹೆಸರುಗಳು ಎಲ್ಲ ಅಂಕಿತನಾಮಗಳು. ಇನ್ನು ಅರ್ವ ಅನ್ವರ್ತಕ ಅಂದ್ರೆ ಅರ್ಥಕ್ಕೆ ತಕ್ಕಾಗಿರುವಂತಹ ಹೆಸರುಗಳು. ಕಾಲಿರಂಗಿಲ್ಲ ಕುಂಟ ಅಂತ ಕರಿತೀರಿ, ಕಣ್ಣಿರಂಗಿಲ್ಲ ಕುರುಡ ಅಂತ ಕರಿತೀರಿ, ಕಿವಿ ಇರಂಗಿಲ್ಲ ಕಿವುಡ ಅಂತ ಕರಿತೀರಿ, ಬಸ್ ಓಡಿಸ್ತಿರ್ತಾನ ಚಾಲಕ ಅಂತ ಕರಿತೀರಿ, ಪಾಠ ಮಾಡ್ತಿರ್ತೀವಿ ಶಿಕ್ಷಕ ಅಂತ ಕರಿತೀರಿ, ಪಾಠ ಕೇಳ್ತಿರ್ತೀರಿ ವಿದ್ಯಾರ್ಥಿಗಳನ್ನ ಕರಿತೀರಿ. ಅರ್ಥಕ್ಕೆ ತಕ್ಕಾಗಿರುವಂಥದ್ದು ವೈದ್ಯ, ಚಾಲಕ, ಕಮ್ಮಾರ, ಚಮ್ಮಾರ, ರಾಷ್ಟ್ರಪತಿ ಇವೆಲ್ಲ ಏನಾಗಿರ್ತಾವ ಅಂದ್ರ ಅನ್ವರ್ತಕ ನಾಮಗಳು. ಲೋಪಸಂಧಿ ಒಂದು ಸ್ವರ ಸಂಧಿ ಆಗ್ಯದ. ಹಾಗಾದ್ರೆ ಸವರ್ಣ ದೀರ್ಘ ಸಂಧಿ ಎಂತಹ ಸಂಧಿ? ಉತ್ತರ ನೋಡಿ.
ಓಕೆ, ಇಲ್ಲಿ ಸಿ ಕೊಡಕತ್ತೀರಿ ನೋಡ್ರಿ. ಲೋಪಸಂಧಿ ಸ್ವರಸಂಧಿ ಹೌದು. ಸವರ್ಣ ದೀರ್ಘ ಸಂಧಿ ಅಂತಕ್ಕಂಥದ್ದು ಸಂಸ್ಕೃತದ ಸ್ವರಸಂಧಿ ಆಗ್ಯದ. ಸಂಸ್ಕೃತದ ಸ್ವರಸಂಧಿ ಕರೆಕ್ಟ್ ಉತ್ತರ. ನೆಕ್ಸ್ಟ್ ಪೈಕ ಪದದ ಸರಿಯಾದ ಸಮಾನಾರ್ಥಕ ಏನ್ರಿ? ಪೈಕ, ಪೈಕ ಹೆದರು, ವರ್ಗ, ಪ್ರತಿಜ್ಞೆ, ವಸ್ತ್ರ. ಸುಮಾರು ಜನ ಆಪ್ಷನ್ ಸಿ ಕೊಡಾಕತ್ತೀರ, ಹ್ಮ್ ಕೆಲವರು ಎ ಕೊಡಾಕತ್ತೀರಿ. ಪೈಕ ಅಂದ್ರ ವರ್ಗ, ಗುಂಪು ಅಂತ ಕರಿತೀವಿ, ವರ್ಗ ಅಥವಾ ಗುಂಪು. ಓಕೆ ಸರಿ, ನಾವು ಹತ್ತು ಮೂವತ್ತೈದಕ್ಕ ಮತ್ತೆ ಜಾಯಿನ್ ಆಗಣ್ರಿ. ಇವತ್ತಿನ ತರಗತಿ ನಾವು ಇಷ್ಟೇ ನೋಡ್ತೀವಿ. ಸೊ ಸ್ಪರ್ಧಾ ಕನಸು ಆ್ಯಪ್ ಒಳಗ ನೀವು ಕೂಡ ಅಲ್ಲಿ ಜಾಯಿನ್ ಆಗ್ಬೋದು. ಅಲ್ಲಿ ಪೋಲಿಂಗ್ ಸಿಸ್ಟಮ್ ಇರ್ತದ. ಸೊ ಒಂದು ಒಳ್ಳೆ ಕಾಂಪಿಟೇಷನ್ ಬೆಳಿತಿರ್ತದ, ಅಲ್ಲಿ ಜಾಯಿನ್ ಆಗ್ರಿ. ಇನ್ ಯೂಟ್ಯೂಬ್ ಒಳಗೂ ಲೈವ್ ಇರ್ತದ, ಇಲ್ಲಿ ಕೂಡ ಜಾಯಿನ್ ಆಗ್ಬೋದು. ಸರಿನಾ? ಓಕೆ, ಮ್ಯಾರಥಾನ್ ಕ್ಲಾಸ್ ನೆಕ್ಸ್ಟ್ ಇದೆ, ಜಾಯ್ನ್ ಆಗ್ರಿ. ಯಾರಾದ್ರೂ ಕನ್ನಡ ಕ್ಲಾಸಿಗೆ ಬ್ಯಾಚ್ ಕೋರ್ಸಿಗೆ ಜಾಯ್ನ್ ಆಗುವಂಥವ್ರು ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಫೈವ್ ನೈಂಟಿ ನೈನ್ ಎಲ್ಲ ತರ ಏನಪ್ಪಾ ಅಂದ್ರೆ ಅಧ್ಯಾಯವಾರು ಕ್ವಶನ್ಸ್ಗಳು ಕೂಡ ಲಭ್ಯವಾಗ್ತವೆ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಸಮಗ್ರ ಬ್ಯಾಚ್ ಕೋರ್ಸ್ ಇದಾಗಿರ್ತದೆ. Thank you ರೀ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ ಸ್ನೇಹಿತರೆ.